ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಾಂ.
ಸರ್, ಇದು ಸಿಲ್ವರ್ ಕಲರ್ ಒಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
2013 ಸರ್.
ಓನರ್ ಎಷ್ಟಾಗಿದ್ದಾರೆ?
ಆರು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಈಗ ಇನ್ಸೂರೆನ್ಸ್ ಮುಗಿದಿದೆ, ಫ್ರೆಶ್ ಕಟ್ಕೊಡ್ತೀವಿ. 2028ರ FC.
28 FC ಐತೆ, ಇನ್ಸೂರೆನ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಎಲ್ಲ ಯಾವುದು ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್?
ರನ್ನಿಂಗ್ ಎಷ್ಟು ಓಡಿದೆ ಗಾಡಿ?
ಅದು 82,000 ಓಡಿದೆ. ಮೊನ್ನೆ ಸ್ವಲ್ಪ ಕಿಲೋಮೀಟರ್ ತಪ್ಪೈತೆ.
ಹ್ಞೂ ಹ್ಞೂ ಹ್ಞೂ
82,000.
Tyre condition?
Sir, tyre 90% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಚೇಸಿಂಗ್. ಹಾಂ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ 18ರಿಂದ 20 ಮಟ್ಟ ಬರುತ್ತೆ ಸರ್. LPG approval ಇದೆ, LPG ಇದೆ, ಪೆಟ್ರೋಲ್ ಇದೆ.
ಕಂಪ್ನಿ ಫಿಟೆಡ್?
ಹಾಂ, ಕಂಪ್ನಿ ತೆಗೆದು.
ಸೀಟಿಂಗ್ ಎಷ್ಟು ಗಾಡಿ?
7+1, 8 seat.
Engine condition ಅಣ್ಣ?
ಇಂಜಿನ್ ಫುಲ್ ಕಂಡೀಷನ್ ಇದೆ ಸರ್.
ಟೈರ್ಗಳು ಚೆನ್ನಾಗಿದೆ ಟೈರ್ಸು?
ಹಾಂ, ಟೈರ್ ಒಂದು 90% ಅದಾವೆ.
ಯಾವುದೂ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಯಾವುದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
82,000.
82,000 ಇದೆಯಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿಗೆ?
2.27 ಆಗ್ತದೆ ಸರ್. 2.27 ಆಗ್ತವೆ. ಹೆಚ್ಚು ಕಡಿಮೆ ನಿಮ್ಮ ಕಡೆ ಬಂದು ಬಿಡ್ತೀವಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಐತಲ್ಲ ಗಾಡಿ ಇದು?
ಸರ್?
Extra fitting, bumper?
ಮುಂದಿನ ಬಂಪರ್ ಇದೆ, ಹಿಂದಿನ ಸ್ಲೈಡ್ ಇದೆ, ಮ್ಯಾಗಿನ ಕ್ಯಾರಿಯರ್ ಅಷ್ಟಿಲ್ಲ.
ಹ್ಞೂ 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 ಒಳಗಡೆ ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ. ಹಾಂ, ಒಳಗೆ ಸಿಸ್ಟಮ್ ಕಂಪ್ನಿದೇ ಇದೆ, ಶೋರೂಮಿಂದ ಬಂದಿದ್ದು.
ಕಂಪ್ನಿಯಿಂದ ಬಂದಿದೆಯಾ?
ಹಾಂ ಸರ್.
ಹ್ಞೂ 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 ಓಕೆ ಓಕೆ Location ಎಲ್ಲಿ ಗಾಡಿ ಇರೋದು ಇದು?
Sony company. ರಾಣೆಬೆನ್ನೂರು.
ರಾಣಿಬೆನ್ನೂರು.
ಹೌದು ಸರ್.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ 8 ಕಿಲೋಮೀಟರ್ ವಿಟ್ಲಾಸ್ಪುರ ಅಂತೀವಿ. ಅವ್ರು ರಾಣೆಬೆನ್ನೂರು ಬಂದ್ಬಿಟ್ರೆ ಸಾಕು, ನಾವು ಲೋಕಲ್ ಅಲ್ಲೇ ಇರ್ತೀವಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.27 ಆಗ್ತದೆ ಸರ್.
2.20 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ ಇದು?
ನಿಮ್ಮ ಕಡೆನೂ ಬಂದರೆ ಒಂದು ಎರಡರ ಮಟ್ಟ ಬಿಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು 2 ಲಕ್ಷ ಮಾಡ್ಕೊಡ್ತೀರಾ?
ಹಾಂ, 2 ಲಕ್ಷಕ್ಕೆ ಮಾಡಿಕೊಡ್ತೀವಿ.
Maruti Suzuki Omni.
ಹಾಂ, ಮಾಡಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು ಸರ್, ಆಯ್ತು.
Thank you.
Okay.